श्रीरामचन्द्रचरणौ वचसा गृह्णामि। श्रीरामचन्द्रचरणौ शिरसा नमामि। श्रीरामचन्द्रचरणौ शरणं प्रपद्ये। माता रामो मत्पिता रामचन्द्रः, स्वामी रामो मत्सखा रामचन्द्र। मुक्तिसाधकं विचित्रपुण्यवर्धनं शोकमोहलोभदैन्यकोपतापनाशनं ते प्रयान्ति कालभैरवाङ्घ्रिसन्निधिं ध्रुवं। ते प्रयान्ति कालभैरवाङ्घ्रिसन्निधिं ध्रुवं। काशिकापुराधिनाथ कालभैरवं भजे।
ಹಾಯ್ ಫ್ರೆಂಡ್ಸ್, ಬನ್ನಿ ನಾವು ಕಾಶಿ ಯಾತ್ರೆಗೆ ಹೋಗ್ತಾ ಇದ್ವಿ. ಆಲ್ರೆಡಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಇದು ನೆಕ್ಸ್ಟ್ ವೀಡಿಯೋ ನೋಡಿ. ಅಂದರೆ ಒಂದು ನೈಟ್ ಜರ್ನಿಯಲ್ಲಿ ನಾವು ಟ್ರೈನಲ್ಲಿ ಕಳೆದಿದ್ದಾಯಿತು. ಈಗ ಮಾರ್ನಿಂಗ್ ಟೈಮ್ ನೋಡಿ, ಇದು ನಾವು ಎಲ್ಲ ಟೀ ಕುಡಿದು ಟಿಫನ್ ಮಾಡಿಬಿಟ್ಟು ಈಗೆಲ್ಲ ಮಧ್ಯಾಹ್ನ ಊಟಕ್ಕಾಗಿ ಟ್ರೈನಲ್ಲಿ ರೆಡಿ ಮಾಡ್ಕೋತಾ ಇದ್ವಿ. ತುಂಬ ಯಾತ್ರೆ ಅಂದ್ರೆ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ನನಗಲ್ಲಿ ಎಡಿಟಿಂಗ್ ಮಾಡೋಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ನೆಟ್ವರ್ಕ್ ಅದೆಲ್ಲ ಸಿಗ್ತಾ ಇರಲಿಲ್ಲ. ಹಾಗಾಗಿ ಈಗ ಬಂದಮೇಲೆ ಡೈಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಬಹಳ ಶಾರ್ಟಾಗಿಯೇ ಹಾಕ್ತೀನಿ ವೀಡಿಯೋಸ್ನ, ಒಂದು 10 ಮಿನಿಟ್ಸಿಂದ, ಯಾಕಂದರೆ ತುಂಬ ಲೆಂತಿ ಆದರೆ ಯಾರು ಕೂಡ ನೋಡೋದಿಲ್ಲ ನೋಡಿ. ಹಾಗಾಗಿ ನಾನು ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ ಅಂತ ಮತ್ತೊಮ್ಮೆ ಕೇಳ್ತೀನಿ.
ಕನ್ನಡ ಬರ್ತಿದ್ರೆ ಕಲಿತದ ನೀವು ಮಾತಾಡಿ.
ಅದೇ ಈಗ ಎಲ್ಲರಿಗೂ ಬರ್ತದ್ರಿ ಈಗ. ಭರದಿಂದ ಸಾಗುತ್ತಿದೆ ಅಡುಗೆ ಮನೆಯ ಕೆಲಸಗಳು. ಇವ್ರೇನು ಕೆಲಸ ನಡ್ಸ್ಯಾರ ಪಾಪ ಅಂತಾರ ಅವರು. ಅಲ್ಲ, ಇಷ್ಟು ಮಾಡ್ಕೊಂಡು ತಿನ್ನಂಗಿದ್ರೆ ಯಾಕೆ ಬರ್ಬೇಕಂತಾರ ಅವ್ರು.
ಇವನ್ನೆಲ್ಲ ಮಾಡ್ಕೊಳ್ಳಿ ಮಾಡಿ.
ಮಾಡಿದೆ ರೀ, ಫಸ್ಟ್ ಮಾಡಿದ್ದೆ ಅದನ್ನ.
ಮಾಡಿದ್ರು.
ಈ ಚಟ್ನಿ ಮಾಡ್ಕೋ, ಅದೊಂಚೂರು ತೆಗಿಬೇಕದು ಚಟ್ನಿದು. ಕಣ್ಣು ಉರಿಲಿಕತ್ತಪ್ಪ.
ಬೀಟ್ರೂಟ್ ತಿನ್ನಂಗಿಲ್ಲ ಅವ್ರು, ಯಾವ್ದು ತಿನ್ನಂಗಿಲ್ಲ ಅವು. ಸೋಡಿಕೆ ಪುಂಡಿ ಪಲ್ಯ ಇಲ್ಲ.
ರೊಟ್ಟಿ ಕೊಡ್ತೀನಿ, ಅವಳು ಸರ ಕೊಡು.
ಯಾರು?
ಹೋಳು ಮಾಡ್ಕೊಟ್ಬಿಡು.
ಹೌದು.
ಮಾಡಿಬಿಡಲ್ಲ.
ಉಳ್ಳಾಗಡ್ಡಿ ಮಾಡ್ಲಿಕ್ಕೆ.
ಉಳ್ಳಾಗಡ್ಡೆ ಎಲ್ಲ.
ಉಳ್ಳಾಗಡ್ಡಿ ಇನ್ನೊಂದು ನೋಡು, ಹೆಚ್ಚಿಬಿಡ್ಲ.
ಹಲೋ ಬೈ.
ಬಿರಿಯಾನಿ ಅದು ಬೇಡ. ಇಲ್ಲಿ ಇಡ್ರಿ, ಇಲ್ಲೆಲ್ಲ ಪ್ರಿಯಾ ಒಂದಿಷ್ಟು ಹಾಕ್ತಾಳ.
ಒಂದು ಫೋಟೋ ತೆಗಿ.
खाना बोले खाना ये।
ಹುಷಾರು.
ಖಾನಾ ಖಾನಾ ತಗೊಂಡ್ಬಿಡು. ತೋ ನಾನಿ ಮೊಸರು ತಗೊಳ್ರಿ ಹಂಗ.
ಹಾಂ ರೀ.
ಅಯ್ಯೋ, ಹೊಡಿಬೇಡ ತಡ್ರಿ.
ತಡ್ರಿ, ಅವ್ನು ಹೊಡಿಬೇಡ್ರಿ.
ಮೊಸರು ಕೊಡ್ರಿ. ಇದು ಕ್ಯಾಪ್ ತೆಗೆದು ಬಿಡ್ರಿ, ಹಾಕ್ಲಿಕ್ಕೆ ಬರ್ತದೆ. ಇದು ಕೊಡ್ರಿ, ಇದು ನಾ ಹಿಡಿತೀನಿ. ಹಾಂ.
ಅಲ್ಲಿ ಯಾರು ಕೂತಾರ?
ಎಲ್ಲ ಹಾಕ್ಯದ?
ದತ್ತೂರ್ ಒಬ್ರು ಕೂತಾರ.
ಹಾಂ.
ಇಬ್ರು ಕೂತಿದ್ದಾರೆ.
ನಾನೇ.
ಚಪಾತಿ.
ಹೇಳ್ರಿ, ಇದೊಂದು ಚಟ್ನಿ. ಅವ್ರೊಬ್ರದ್ದು ಊಟ ಆಯ್ತಂದ್ರೆ ಅಲ್ಲಿ ಹೋದ್ರೆ ಅವ್ರಿಬ್ರು ಬರ್ತಾರೆ.
ಕುಮುದ ಕೆಳಗೆ ಇಡ್ತೀರಿ ನೋಡ್ರಿ, ಅದನ್ನ ಕೈಯಾಗ ಎಷ್ಟು
ಪೇಪರ್ ತಂದಿದ್ದೆ ನೋಡಿ, ಪೇಪರ್.
ಹಾಕ್ ಹಾಕ್ರಿ, ಹಾಕ್ರಿ. ಇದು ಹಾಕಿಲ್ಲ ನಾವು ಉಪ್ಪಿನಕಾಯಿ.
ಅಲ್ಲ, ಅಲ್ಲಿ ಅವ್ರು ಇಬ್ರು ಇದಾರಲ್ಲ.
ನಾವು ಕೊಡ್ತೀವಿ. ಹ್ಞೂ.
ಅವ್ರ ಜೊತೆಗೆ ನಾವು ಹೋಗ್ಬಿಡ್ತೀವಿ, ಊಟ ಮಾಡಿ ನೀವು ಹೋಗ್ರಿ ಒಂದ್ ಜೊತೆ.
ನಾವು ಊಟ ಮಾಡಿ ಹೋದ್ರೆ ನೀವು ಬರ್ತೀರಿ.
ಈಗ ಅಲ್ಲಿ ಕೇಳ್ತೀನಿ, ಅವ್ರ ಅಭಿಪ್ರಾಯ ಏನದು ಕೇಳ್ತೀನಿ.
ಹಾಂ.
ಕೇಳ್ರಿ, ಊಟ ಬರ್ತಾರಂದ್ರೆ.
ಇಲ್ಲ, ಇಲ್ಲಿದ್ದವ್ರು ತಗೋರಿ. ಯಾರು ಯಾರು?
ಮುಗೀತ ಅಲ್ಲೆಲ್ಲ?
ಹಾಂ, ಅಲ್ಲ ಆಯ್ತು. ಇನ್ನು ಅವ್ರೊಬ್ರು ಬರ್ತಾರ, ಆಮೇಲೆ ಬರ್ತಾರ. ನೀವು ತಗೋರಿ.
ಅಂದ್ರೆ ಹಿಂಗೆ ಬರ್ತದೆ, ಇಲ್ಲಾಂದ್ರೆ ಬರುದೇ ಇಲ್ಲ. ನೀವು ತಗೊಳ್ರಿ. ಅಯ್ಯ, ತಗೊಳ್ರಿ. ತಗೋತೀವಿ ಲಕ್ಷ್ಮಿ, ನೀವು.
ಚಲೋ ಅವ ರೀ.
ಇದೇನು ಉಳಿತಿನ?
ಚಲೋ ಅವ ರೀ. ಇದಾಗಿಲ್ಲ. ಹ್ಞೂ, ಚಲೋ ಅವ. ಇದು ಗಾಳಿಗೆ ಇಟ್ವಲ್ಲ, ಚಲೋ ಅನ್ನಿಸ್ತದೆ. ಹಾಂ.
ನೀವು ಹೋಗ್ತಿಲ್ಲಲ್ಲ? ಹಾಂ, ನೀವು ಕಳಿಸ್ರಿ ಹಂಗೆ, ನೀವು ಹೋಗಿ.
ನೀವೇನ್ ತಿಂತೀರಾ?
ಅಲ್ಲ.
ಏನು ಮಾಡಲಿ? ವಿಡಿಯೋ ಮಾಡಲ?
ಮಾಡೀನಿ, ಕಂಟಿನ್ಯೂ ಅದ.
ಚೂರು
ನಾನು ಬರಲಿ.
ಚಪ್ಪಲ್ ಬೇಕು.
ಎಲ್ಲಾರ್ದು ತೆಗಿತೀನಿ ನಾನು, ಮಾಡ್ಕೊಳಕ್ಕೆ.
ಬ್ರಾಹ್ಮಣರ ಹೋಗ್ಯಾರ, ಬ್ರಾಹ್ಮಣರ ಹೋದ್ರೆ ಬ್ರಾಹ್ಮಣರ ಮಂದಿನೇ ಇಲ್ಲ. ಇನ್ನೊಂದು ಮಂದಿ ಸತ್ತಾಗ ನೀವು ಹೋಗ್ಬೇಕು.
ಬೇಡ ಬೇಡ.
ನೀವು ಹೋದ್ರೆ ನಿಮ್ಮ ಮನೆಗೆ ಬರ್ತಾರೆ ಮಂದಿ.
ಪರಿಮಳ ತಗೊಂಡ್ರ?
ತೊಗೊಂತೀನಿ. ಆಫ್ ಮಾಡ್ಲಾ?
ಚಲೋ ಅದ. Thanks.
ಹಿಂಗೆ ಒತ್ತಿದ ಹಾಂ, ಹಿಡನ್ ಅದನ್ನ ನೀಡಲ್ಲೇ ಮಾಡಿದ ಯಾಕ? ಹೌದಾ? ಮತ್ತೆ ಇಲ್ಲಂದ.
ತೊಗೊಂಡೀನಿ.
देने का बोलो, देने का बोलो. 20 रुपए को दे दो, 20 रुपए.
पाँच लेते देखो.
कितना भी.
नहीं तो नहीं.
हेडफोन वेडफोन चाहिए, डाटा केबल चाहिए?
नहीं.
26 ಎಲ್ಲಾರು ತಗೋತೀವಿ.
तुम 20 20 रुपए दिए तो एक 10 लेते इधर. Okay, right, no problem.
ಏನೇ ಹೆಸರು ಹೇಳಿದ್ರಲ್ಲ ಈಗ? ಖಾಂಡವ.
ನೀವು ಕಲಘಟಗಿನ? ಕಲಘಟಗಿ ತಾಲೂಕು ಯಾವ್ದಾರ ಊರ?
ಕಲಘಟಗಿ ಊರು.
ಕಲಘಟಗಿ ಏನು? ಕಲಘಟಗಿ ತಾಲೂಕು ಹುಲ್ಕಪ್ಪದಾಗ ನಮ್ಮ ಫ್ರೆಂಡ್ಸ್ ಒಬ್ರು ಇದ್ರು, ಅದಕ್ಕೆ ನಾನು ಹುಲ್ಕಪ್ಪ ಬಡಿಗೇರ್ ಅಂತೇಳಿ, ಚೆನ್ನಪ್ಪ ಬಡಿಗೇರ್ ಅಂತೇಳಿ.
ಏನಿದ್ರಿ ಅವ್ರು?
ಆ?
ಏನಿದ್ರಿ ಸರ್ ಅದು ಇದ್ರೇನ್ರಿ?
ಇಲ್ಲ, ಅಲ್ಲೇ ಹುಲ್ಕಪ್ಪದವ್ರೆ.
ಅದಾರಿ.
ಅವ್ರ ಅಣ್ಣ ಬಡಿಗೇರ್ ಕೆಲಸನ ಮಾಡ್ತಾನೆ.
ಅದಾರಿ, ಈಗೂ ಅದಾರಿ ಬಡಿಗಾರ.
ಆತ.
ಆಲ್ಮೋಸ್ಟ್ ನಮ್ಮ ಮನೆ ಬಡಿಗಾರ ಆಜು ಬಾಜು.